ನಮಸ್ತೆ friends, welcome back to avigna creation. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಸಿಂಪಲ್ ಆಗಿರುವಂತಹ ಕಡಿಮೆ ಸಮಯದಲ್ಲಿ ಹಾಕುವಂಥ ಒಂದು ಡಿಸೈನ್ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಏನು ಬಿಗಿನರ್ಸ್ ಕೂಡ ಟ್ರೈ ಮಾಡ್ಬೋದು, ಅಷ್ಟೇ ಚೆನ್ನಾಗಿ ಕಾಣುತ್ತೆ ಡಿಸೈನ್, ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಸ್ಟಾರ್ಟಿಂಗ್ ಅಂತ ಅಂದ್ಕೊಂಡ್ರೆ ಒಂದು ಸಿಂಗಲ್ ಕ್ರೋಶ ಮಾಡ್ಕೊಳ್ಳಿ. ಆ್ಯಸ್ ಯೂಶ್ವಲ್ ಯಾವಾಗಲೂ ಮಾಡ್ಕೊಳ್ತೀರಲ್ಲ ಅದೇ ರೀತಿ ಸಿಂಗಲ್ ಕ್ರೋಶ ಮಾಡ್ಕೊಳ್ಳಿ. ನಾನಿಲ್ಲಿ ಏಳು ಎಳೆ ದಾರ ತೊಗೊಂಡಿದ್ದೀನಿ, ನೀವು ಬೇಕಂದರೆ ಆರೆಳೆ ಕೂಡ ತೊಗೋಬೋದು. ಸ್ವಲ್ಪ ತಿಕ್ಕಾಗಿ ಕಾಣಲಿ, ಡಿಸೈನ್ ಚಿಕ್ಕದಲ್ಲ, ಸ್ಮಾಲ್ ಡಿಸೈನು ತಿಕ್ಕಾಗಿ ಕಾಣಲಿ ಅಂತ ಏಳು ಎಳೆ ದಾರ ತೊಗೊಂಡಿದ್ದೀನಿ. ಆ್ಯಸ್ ಯೂಶ್ವಲ್ ನೀವು ಬಟ್ಟೆಗೆ ಒಮ್ಮೆ ಸಿಂಗಲ್ ಕ್ರೋಶ ಮಾಡ್ಕೊಳ್ಳಿ. ಸಿಂಗಲ್ ಕ್ರೋಶ ಮಾಡಿಕೊಂಡು ಸ್ಟಾರ್ಟಿಂಗ್ ಅಂದರೆ ತ್ರೀ ಚೈನ್ ಹಾಕ್ಕೋಬೇಕು. ಇಲ್ಲಿ ಮಿಡ್ಲಲ್ಲಿ ತೋರಿಸ್ತಾ ಇರೋದ್ರಿಂದ ಡೈರೆಕ್ಟಾಗಿ ನೀಡಲ್ ಮೇಲೆ ದಾರ ತಗೊಂಡು ಒಂದು ಡಬಲ್ ಕ್ರೋಶ, ಅದ್ರ ಪಕ್ಕದಲ್ಲಿ ಮತ್ತೊಂದು ಡಬಲ್ ಕ್ರೋಶ, ಅಂದರೆ ಒಂದ್ರ ಪಕ್ಕ ಒಂದು ಎರಡು ಡಬಲ್ ಕ್ರೋಶ ಮಾಡಿಕೊಂಡು ತ್ರೀ ಚೈನ್ ಹಾಕ್ಕೊಂಡು ಆ ಎರಡೂ ಕಂಬಕ್ಕೂ ಸೇರಿಸಿ ಒಂದು ಪೀಕಾಟ್ ಮಾಡ್ಕೊಳ್ಳೋಣ, ಅಂದರೆ ಸಿಂಗಲ್ ಕ್ರೋಶ. ನೋಡಿ, ಒಂದು ಚೈನ್ ಹಾಕ್ಕೊಳ್ಳಿ, ತೋರಿಸ್ತೀನಿ ನೋಡಿ. ಮತ್ತು ನೀಡಲ್ ಮೇಲೆ ದಾರ ಸುತ್ತಕೊಂಡು ಒಂದು ಚೈನ್ನಷ್ಟು ಗ್ಯಾಪ್ ಇಟ್ಟು ಒಂದು ಡಬಲ್ ಕ್ರೋಶೆ ಕಂಬ, ಮತ್ತು ಅದೇ ರೀತಿ ಅದರ ಪಕ್ಕದಲ್ಲೇ ಇನ್ನೊಂದು ಕಂಬ. ಈಗ ಎರಡು ಕಂಬನೂ ಸೇರಿಸಿ ಒಂದು ಪೀಕಾಟ್ ಮಾಡ್ಕೊಳ್ಳೋಣ. Three chain, one two three, three chain ಹಾಕ್ಕೊಂಡು ನೋಡಿ, ಆ ಎರಡು ಡಬಲ್ ಕ್ರೋಶೆ ಕಂಬ ಇದೆಯಲ್ಲ, ಆ ಎರಡು ಕಂಬಕ್ಕೂ ಸೇರಿಸಿ ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಈಗ ಒಂದು ಚೈನ್ ಹಾಕ್ಕೊಳ್ಳಿ. ಒಂದು ಡಿ ಒಂದು ಡಿಸೈನ್ಗೂ ಇನ್ನೊಂದು ಡಿಸೈನ್ಗೂ ಒಂದು ಚೈನ್ ಹಾಕ್ಕೊಂಡು ಮಾಡ್ಕೊಳ್ಳಿ. ಸ್ವಲ್ಪ ಡಿಸ್ಟೆನ್ಸ್ ಬಂದರೆ ಚೆನ್ನಾಗಿ ಕಾಣುತ್ತೆ, ಇಲ್ಲಾಂದರೆ ಒಂದ್ರ ಮೇಲೆ ಒಂದು ಕೂತ್ಕೊಂಡಂಗೆ ಕಾಣುತ್ತೆ. ಆ ರೀತಿ ಆದ್ದರಿಂದ ನೋಡಿ, ಒಂದು ಡಬಲ್ ಕ್ರೋಶೆ ಕಂಬ, ಅದ್ರ ಪಕ್ಕದಲ್ಲಿ ಇನ್ನೊಂದು ಕಂಬ, ನಂತರ ತ್ರೀ ಚೈನ್, ತ್ರೀ ಚೈನ್ ಹಾಕ್ಕೊಂಡು ಎರಡು ಕಂಬನೂ ಸೇರಿಸಿ ಒಂದು ಸಿಂಗಲ್ ಕ್ರೋಶೆ, ಅಂದರೆ ಪೀಕಾಟ್ ಥರ ಆಗುತ್ತೆ. ನೋಡಿ, ಎಷ್ಟು ಈಸಿ ಆದಂಥ ಡಿಸೈನು. ನೀವು ಯಾವ ಸೀರೆಗೆ ಬೇಕಾದ್ರೂ ಹಾಕ್ಬೋದು, ಕಾಟನ್ ಸೀರೆ, ಮೈಸೂರು ಸಿಲ್ಕ್ ಸೀರೆ, ಸಿಂಪಲ್ ಸೀರೆಗಳಿಗೆ ಯಾವುದಕ್ಕೆ ಬೇಕಾದರೂ ಹಾಕ್ಬೋದು. ತುಂಬ ಕಡಿಮೆ ಸಮಯ ಮತ್ತು ಹಾಗೆ ಕಡಿಮೆ ಹಣಕ್ಕೂ ಕೂಡ ಹಾಕ್ಬೋದು. ಇದೊಂದು ತ್ರೀ ಫಿಫ್ಟಿವರೆಗೂ ಚಾರ್ಜ್ ಮಾಡ್ಬೋದು ಅಷ್ಟೇ. ತುಂಬ ಚೆನ್ನಾಗಿ ಕಾಣುತ್ತೆ. ಡೈರೆಕ್ಟಾಗಿ baby kuchu ಹಾಕೋದ್ಕಿಂತ ನೀವು ಈ ಥರ krosha ವರ್ಕ್ ಮಾಡಿಕೊಂಡು baby kuchu ಹಾಕಿದರೆ ಇನ್ನೂ ಚೆನ್ನಾಗಿ ಕಾಣುತ್ತೆ ಡಿಸೈನು, ತುಂಬ ಎಲಿಗೆಂಟಾಗಿ ಇರುತ್ತೆ. ನೋಡಿ, ಒಮ್ಮೆ ಟ್ರೈ ಮಾಡಿ. ಎರಡು ಡಬಲ್ ಕ್ರೋಶೆ ಕಂಬ, ಒಂದು ಪೀಕಾಟ್ ಅಂದರೆ ಸಿಂಗಲ್ ಕ್ರೋಶೆ, ತ್ರೀ ಚೈನ್ ಹಾಕ್ಕೊಂಡು ನಂತರ ಒಂದು ಚೈನ್ ಹಾಕ್ಕೊಂಡು ನೆಕ್ಸ್ಟ್ ವರ್ಕ್ ಮಾಡಬೇಕು. ಆ ರೀತಿ ನಾನಿಲ್ಲಿ ಒಂದು ಒಂಬತ್ತು ಆ ರೀತಿ ಪೀಕಾಟ್ ಮಾಡ್ಕೊಂಡಿದ್ದೀನಿ. ಒಂಬತ್ತು ಪೀಕಾಟ್ ಮಾಡಿಕೊಂಡು ಒಂದು ಕುಚ್ಚು ಹಾಕಲಿಕ್ಕೆ ಜಾಗ ಬಿಟ್ಟಿದ್ದೀನಿ. ನೀವು ಇಷ್ಟು ಡಿಸ್ಟೆನ್ಸ್ ಎಷ್ಟು ಬೇಕಾದ್ರೂ ಮಾಡ್ಕೊಳ್ಳಿ. ಇದು ಈ ಡಿಸ್ಟೆನ್ಸ್ ಕಡಿಮೆ ಕೂಡ ಮಾಡ್ಕೋಬೋದು, ಎಂಟು ಮಾಡ್ಕೋಬೋದು, ಹತ್ತು ಮಾಡ್ಕೋಬೋದು. ನಿಮಗೆ ಕುಚ್ಚು ಜಾಸ್ತಿ ಬೇಕು ಅಂದರೆ ಇನ್ನೂ ಕಡಿಮೆ ಮಾಡ್ಕೋಬೋದು, ಕುಚ್ಚು ಕಡಿಮೆ ಬೇಕು ಅಂದರೆ ಜಾಸ್ತಿ ಕಾ ವರ್ಕ್ ಮಾಡ್ಕೊಳ್ಳಿ ಅಷ್ಟೇ. ಆ ರೀತಿ ಮಾಡ್ಕೊಳ್ಳಿ. ನೋಡಿ, ಎರಡು ಡಬಲ್ ಕ್ರೋಶೆ ಕಂಬ, ತ್ರೀ ಚೈನು ಮತ್ತು ಆ ಕಂಬಕ್ಕೆ ಒಂದು ಸಿಂಗಲ್ ಕ್ರೋಶ. ಈಗ ಒಂಬತ್ತು ಕಂಬಗಳಾಯಿತು. ನಾನು ಒಂಬತ್ತು ಪಿಕಾಟ್ಸ್ ಮಾಡಿ ಗ್ಯಾಪ್ ಕೊಟ್ಟಿದ್ದೀನಿ, ತ್ರೀ ಚೈನ್ ಗ್ಯಾಪು ಅಂದರೆ ಕುಚ್ಚು ಹಾಕಲಿಕ್ಕೆ. ನೀವು ಯಾವ ಎಷ್ಟು ಬೇಕಾದ್ರೂ ಮಾಡ್ಕೋಬೋದು, ಇಷ್ಟೇ ಮಾಡ್ಕೋಬೇಕು ಅಂತೇನಿಲ್ಲ. ಈಗ ತ್ರೀ ಚೈನ್ ಹಾಕ್ಕೊಳ್ಳೋಣ. One two three, three chain ಹಾಕ್ಕೊಂಡು ಅದೇ ರೀತಿ ಮತ್ತೆ ನೀಡಲ್ ಮೇಲೆ ದಾರ ತೊಗೋಬೇಕೊಮ್ಮೆ. ದಾರ ತೊಗೊಂಡು ಒಂದು ತ್ರೀ ಚೈನ್ನಷ್ಟು ಗ್ಯಾಪ್ ಬಿಟ್ಟು ಡಬಲ್ ಕ್ರೋಶ ಮಾಡ್ಕೋಬೇಕು. ಡಬಲ್ ಕ್ರೋಶ ಮಾಡಿಕೊಂಡು ಮತ್ತೆ ಅದರ ಪಕ್ಕದಲ್ಲಿ ಇನ್ನೊಂದು ಡಬಲ್ ಕ್ರೋಶ ಕಂಬ, ಎರಡು ಕಂಬಕ್ಕೂ ಸೇರಿಸಿ ಒಂದು ಸಿಂಗಲ್ ಕ್ರೋಶ, ತ್ರೀ ಚೈನ್ ಹಾಕ್ಕೊಂಡು ತ್ರೀ ಚೈನ್, ಆ ಎರಡು ಕಂಬಕ್ಕೂ ಸೇರಿಸಿ ಒಂದು ಸಿಂಗಲ್ ಕ್ರೋಶ. ಈ ರೀತಿಯೇ ವರ್ಕ್ ಮಾಡ್ತಾ ಹೋಗಬೇಕು. ತುಂಬ ಚೆನ್ನಾಗಿ ಕಾಣುತ್ತೆ ಡಿಸೈನು. ಒಮ್ಮೆ ಟ್ರೈ ಮಾಡಿ ನೋಡಿ. ನೀವು ಯಾವ ಸೀರೆಗೆ ಬೇಕಾದ್ರೂ ಈ ರೀತಿ ವರ್ಕ್, ಗ್ರ್ಯಾಂಡ್ ಡಿಸೈನ್ ಬೇಡ ನಮಗೆ ಅನ್ನೋರಿಗೆ, ಕ್ರೋಶ ವರ್ಕ್ ಬೇಕು ಗ್ರ್ಯಾಂಡ್ ಆಗಿದ್ದರೆ ಬೇಡ ಅಂದರೆ ಇದು ತುಂಬ ಚೆನ್ನಾಗಿ ಕಾಣುತ್ತೆ. ಇದಕ್ಕೊಂದು ತ್ರೀ ಫಿಫ್ಟಿವರೆಗೂ ಚಾರ್ಜ್ ಮಾಡ್ಬೋದು. ಬೇಬಿ ಕುಚ್ಚಿಗೆ ಏನು ವರ್ಕ್ ಮಾಡ್ತೀರೋ ಅದೇ ರೀತಿ ಮಾಡ್ಬೋದು. ತುಂಬ ಸಿಂಪಲ್ಲಾಗಿರುತ್ತೆ. ಬಿಗಿನರ್ಸ್ಗಂತೂ ತುಂಬ ಹೆಲ್ಪ್ ಆಗುತ್ತೆ ಈ ಡಿಸೈನು. ಈ ರೀತಿ ಎಂಡ್ವರೆಗೂ ಮಾಡ್ಕೊಳ್ಳಿ. ಸ್ಟಾರ್ಟಿಂಗ್ ಅಂದರೆ ನೀವು ಫಸ್ಟು ಸ್ಟಾರ್ಟ್ ಮಾಡ್ತೀರಲ್ಲ ಸೀರೆ ಫಸ್ಟು, ಅವಾಗ ಮಾತ್ರ ತ್ರೀ ಚೈನ್ ಹಾಕ್ಕೊಂಡು ಒಂದು ಡಬಲ್ ಕ್ರೋಶ ಮಾಡ್ಕೊಳ್ಳಿ. ಅಂದರೆ ತ್ರೀ ಚೈನ್ ಬಿಟ್ಟು ಎರಡು ಡಬಲ್ ಕ್ರೋಶ ಕಂಬ ಮಾಡಿಕೊಂಡು, ತ್ರೀ ಚೈನ್ ಬಿಟ್ಟು ಎರಡು ಡಬಲ್ ಕ್ರೋಶ ಕಂಬಕ್ಕೆ ಪಿಕಟ್ ಮಾಡ್ಕೊಳ್ಳಿ. ನೋಡಿ, ತ್ರೀ ಚೈನ್ ಗ್ಯಾಪ್ ಬಿಟ್ಟಿದ್ದೀನಲ್ಲ, ಒಂಬತ್ತು ಕಂಬಗಳಾದಮೇಲೆ ಒಂಬತ್ತು ಪಿಕಾಟ್ಸ್ ಆದಮೇಲೆ ಅಲ್ಲಿಗೆ ಕುಚ್ಚು ಹಾಕಿ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ತುಂಬ ಚೆನ್ನಾಗಿ ಬಂದಿದೆ ಡಿಸೈನು. ನೋಡಿ, ಕುಚ್ಚು ಹಾಕಿದ್ಮೇಲೆ ಈ ರೀತಿ ಕಾಣುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಇದು ಕುಚ್ಚು ನೀವು ಯಾವ ರೀತಿ ಹಾಫ್ ಹಾಫ್ ಆ್ಯಂಡ್ ಹಾಫ್ ಅಂದರೆ ಡಬಲ್ ಕಲರ್ ಕೂಡ ಹಾಕ್ಬೋದು.
ಹಾಗೆ ಬಫ್ ಕುಚ್ಚು ಬರುತ್ತಲ್ಲ ಬೀಡ್ ಹಾಕ್ಕೊಂಡು ಆ ಥರ ಹಾಕ್ಬೋದು. ಇಲ್ಲ ಸ್ಕ ಕ್ರಾಸ್ ಮೇಲೆ ಬಿ ಕಟ್ ಮಾಡಿ ಹಾಕ್ತಾರಲ್ಲ ವಿ ಶೇಪಲ್ಲಿ, ಆ ಥರ ಯಾವ ಥರ ಬೇಕಾದ್ರೂ ನೀವು ಕುಚ್ಚು ಟ್ರೈ ಮಾಡ್ಬೋದು. ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ವೀಕ್ಷಕರೇ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for.